ರೇವಣ ಸಿದ್ದೇಶ್ವರಾಯ ನಮಃ. ಓಂ ಕನಕದೇವಾಯ ನಮಃ. ಶ್ರೀ ಕನಕದಾಸ್ ನೈರುತ್ಯ ರೈಲ್ವೆ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಆಶ್ರಯದಲ್ಲಿ ಸಂತ ಶ್ರೇಷ್ಠ ಮಹಾತ್ಮ ಕನಕದಾಸರ ಐನೂರ ಮೂವತ್ತೇಳನೆಯ ಕನಕ ಜಯಂತೋ ಜಯಂತ್ಯೋತ್ಸವದ ಅಂಗವಾಗಿ ಹುಬ್ಬಳ್ಳಿಯ ಎಂಪ್ಲಾಯೀಸ್ ಹಾಲ್ನೊಳಗೆ ನಾಳೆಯ ದಿನ ಅಂದರೆ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬೆಳಗ್ಗೆ ಹತ್ತುವರೆಗೆ ಜಯಂತ್ಯೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನೌಕರರ ಕುಟುಂಬದ ಸದಸ್ಯರು ಮತ್ತು ಹಿತೈಷಿಗಳು, ಸಂಬಂಧಿಕರು ಭಾಗವಹಿಸುವುದು ಅಷ್ಟೇ ಅಲ್ಲದೆ ಉಪನ್ಯಾಸಕರು, ಕಲಾ ತಂಡಗಳು, ಪರಮ ಪೂಜ್ಯರು ಮತ್ತು ತಜ್ಞರು ಎಲ್ಲರೂ ಕೂಡ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮದಲ್ಲಿ ಭಾಳ ವೈಶಿಷ್ಟ್ಯಪೂರ್ಣವಾಗಿ ಮತ್ತು ವೈವಿಧ್ಯಪೂರ್ಣವಾಗಿ ಪ್ರತಿ ವರ್ಷ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದಾರೆ ನಮ್ಮ ರೈಲ್ವೆ ನೌಕರರ ಆ, ಸಂಘದ ಸದಸ್ಯರು. ಅತ್ಯಂತ ಮಹತ್ವದ ಕಾರ್ಯಗಳನ್ನು ಮಾಡ್ತಾ ಬಂದಿರುವಂಥ ಈ ಸಂಘಕ್ಕೆ ನಾನು ಎಷ್ಟು ಆ, ಪ್ರೀತಿಯಿಂದ ಆ, ಅಭಿನಂದಿಸಿದರೂ ಕೂಡ ಕಡಿಮೆನೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ತಾವು ಬರಬೇಕು, ತಮ್ಮೆಲ್ಲರನ್ನ ಕರೆದುಕೊಂಡು ಬರಬೇಕು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕನಕರ ಕೃಪೆಗೆ ಪಾತ್ರರಾಗಿ ಕನಕ ಪ್ರಸಾದವನ್ನು ಸ್ವೀಕರಿಸಬೇಕು ಅಂಥೇಳಿ ಈ ಮೂಲಕ ನಾನು ಕೋರ್ಕೊಳ್ತೇನೆ. ಅಷ್ಟೇ ಅಲ್ಲ, ನಾನು ಈ ಕಾರ್ಯ ಸಮಾರಂಭದಲ್ಲಿ ನಾನು ಕೂಡ ಭಾಗವಹಿಸಿ ಸದ್ಭಕ್ತರಿಗೆ, ನೌಕರರಿಗೆ ನಮ್ಮ ಸಮುದಾಯದ ಅನೇಕ ಆ, ವಿಚಾರಗಳನ್ನು ಈ ಸಂದರ್ಭದಲ್ಲಿ ಚರ್ಚಿಸಲಿಕ್ಕೆ ಬರ್ತಾ ಇದ್ದೇನೆ. ತಾವು ಬನ್ನಿ, ತಮ್ಮವರನ್ನು ಕರೆದುಕೊಂಡು ಬನ್ನಿ.